ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ
ಹೇಳಿ ಸರ್, ಹೇಗಿದ್ದೀರಾ?
ಮೇಡಮ್. ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ಎಸ್, ಏನು ಕೆಲಸಗಳು ನಡೀತಾ ಇದೆಯಾ?
ಹಾಂ ಮೇಡಮ್, ಎಲ್ಲ ನಾವು ಮಾಮೂಲಾಗಿ ಎಲ್ಲ ಮಾಡಬೇಕಲ್ಲ ಮೇಡಮ್.
ಸೊ ವಿಡಿಯೋ ಶೂಟ್ಸ್.
ಇವತ್ತು ಬೇರೆ ಮಳೆ ಇಶ್ಯೂಸ್ ಬೇರೆ ಇದೆ, ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಸ್ಟಾಕ್ಸು.
ಹೌದೌದು. ಹಾಂ ಹಾಂ
ಇವತ್ತು ಒಂದು ವಿಡಿಯೋ ಶೂಟ್ ಕೊಡೋಣ ಅಂದ್ಬಿಟ್ಟು.
ಓಕೆ.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿಂದ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲೂ ಕೂಡ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲು ಜಾಗದಲ್ಲಿ ಇರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಾವು ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಒಳ್ಳೆ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆದರೆ ಅಪ್ ಟು ಒಂದು ಫಾರ್ಟಿ ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ ನಮ್ಮಲ್ಲಿ ನಿಮಗೆ. ಗಿಫ್ಟಿಂಗ್ ಪರ್ಪಸಿಂದ ಅಪ್ ಟು ವೆಡ್ಡಿಂಗ್ ಪರ್ಪಸ್ವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಲೆಸ್ ಪ್ರೈಸ್ ಸಾರೀಸ್ ತೋರಿಸ್ತೀನಿ, ಹೋಗೋಣ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಒಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಮೇಡಮ್. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಅದರಲ್ಲೂ ಸೂಪರ್ ಬ್ಯೂಟಿಫುಲ್ ವೆರೈಟಿ ತಂದಿದ್ದೀನಿ ಈ ಸಲ. ಇನ್ನೂರೈವತ್ತು ರೂಪಾಯಿ ಒಂದು ಸಖತ್ತಾಗಿದೆ ಕಲೆಕ್ಷನು ನೋಡಿ. ಇದು ಬಂದು ಇನ್ನೂರ ಐವತ್ತು ರೂಪಾಯಿನಲ್ಲಿ ಒಂದು ಲೆನಿನ್ ಕಾಟನ್ ಸಾರಿ ಮಸ್ತ್ ಇದೆ ಮೇಡಮ್ ಸಾರಿ. ಈ ಸಲ ಅಂತೂ ಪ್ರಿಂಟ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಪ್ರತಿ ಸಲ ನಾನು ನಿಮ್ಗೆ ಇನ್ನೂರೈವತ್ತು ರೂಪಾಯಿ ಸಾರಿ ಕೊಡ್ತಾ ಇರ್ತೀನಿ, ಬಟ್ ಎವ್ರಿ ಟೈಮ್ ನಾನು ನಿಮಗೆ ಕೊಡೋ ವೆರೈಟಿ ಪ್ರತಿ ಸಲನೂ ಡಿಫ್ರೆಂಟೇ, ಕಾಮನ್ ಯಾವುದು ತೋರಿಸಲ್ಲ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು ಯಾವ ಥರ ಕೊಡ್ತಾ ಇದೀವಿ ಸಾರಿ ಅಂತ.
ಎಸ್, ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ ಇನ್ನೂರ ಐವತ್ತು ರೂಪಾಯಿಂದ ಡಿಸೈನ್ಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ.
ನೋಡಿ,
ಬಟ್ ಇದರ ವಿಶೇಷತೆ ಏನಪ್ಪಾ ಅಂದರೆ ಕೊಡುವಂಥ ವೆರೈಟೀಸು ಪ್ರತಿ ಸರಿ ಚೇಂಜ್ ಆಗ್ತಾ ಇರುತ್ತೆ. ನಿಮಗೆ ಏನಾದರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ಎಲ್ಲ ನೀವು ಹತ್ತಿರದಿಂದ ಕೂಡ ತೋರಿಸ್ತೀನಿ, ನೀಟಾಗಿ ನಿಧಾನಕ್ಕೆ ನೋಡಿ ಆಮೇಲೆ ಶಾಪಿಂಗ್ ಮಾಡ್ಕೊಳ್ಳಿ.
ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್. ಬನ್ನಿ, ಖಂಡಿತವಾಗಿಯೂ ಎಸ್ ಒಳ್ಳೊಳ್ಳೆ ವೆರೈಟಿ ಕೊಡ್ತೀನಿ.
ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ದಯವಿಟ್ಟು ಬಂದು ನಮಗೆ ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇರ್ತೀವಿ. ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಖರೀದಿನೂ ಕೂಡ ಮಾಡಿ ಸಂತೋಷವಾಗಿ ತೊಗೊಂಡೋಗಿ ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಸೂಪರ್ ಆಗಿರ್ತಕ್ಕಂಥ ಐಟಮ್ನ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜಲ್ಲಿ ಈ ಸಲ ಕೊಡ್ತಾರೆ ಐಟಮ್ ಅಂತೂ ಸಖತ್ತಾಗಿದೆ ಮೇಡಮ್. ದಬಾಕ ಐಟಮ್ ಸೂಪರ್ ಆಗಿದೆ. ಪ್ರಿಂಟ್ ಆಗಲಿ, ಕಲರ್ ಆಗಲಿ, ಡಿಸೈನ್ ಆಗಲಿ, ಈ ಸಾರಿ ನೀವು ನೋಡಿಬಿಟ್ರೆ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ, ಕ್ವಾಲಿಟಿ ಸೂಪರ್ ಆಗಿದೆ.
ಹ್ಞೂ
ಬೆಲೆ ತುಂಬ ರೀಸನಬಲ್ ಬೆಲೆ, ಮುನ್ನೂರ ಎಪ್ಪತ್ತು ರೂಪಾಯಿ ಐಟಮ್ ಅಂತೂ ಸಖತ್ತಾಗಿದೆ ಮೇಡಮ್.
ಹ್ಞೂ
ನೋಡಿ ನೋಡಿ ಹೆಂಗಿದೆ ಸೆಲೆಕ್ಷನ್ಸ್ ಅಂತ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮು, ಬ್ಯೂಟಿಫುಲ್ ಸಾರಿ. ನೋಡಿ, ಒಂದಕ್ಕಿಂತ ಒಂದು ಡಿಸೈನರ್ ಪ್ರಿಂಟ್ಸ್ ಇಲ್ಲ,
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಎಲ್ಲ ನಾನು ಹೇಳೋದೇ ಬೇಕಾಗಿಲ್ಲ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ one of the super best quality ಸೀರೆಗಳೇ ಇರುತ್ತೆ. ಪ್ರತಿದಿನ ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ. ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಫೋರ್ ಫಿಫ್ಟಿ ರೇಂಜಲ್ಲಿ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ. ಈ ಸಲ ಕೊಡ್ತಾ ಇರೋಂಥ ಲೆನಿನ್ ಸಾರಿಗಳು ಬಂದು completely different madam, completely different, latest variety, ಸಖತ್ತಾಗಿದೆ ಐಟಮು, ಒಂದಕ್ಕಿಂತ ಒಂದು ಸೂಪರ್ ಬರುತ್ತೆ.
Okay
ಈ ನಾನ್ನೂರೈವತ್ತು ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್. ಅಂದರೆ ಯಾವ ಥರ ಅಂತಂದರೆ ಹತ್ತು ಪೀಸ್ ಮೇಲೆ ನೀವು ಮಿಸ್ ಮ್ಯಾಚ್ ಮಾಡಿ ಯಾವ್ದು ಬೇಕಾದ್ರೂ ತೊಗೋಬೋದು, ಇದೇ ತೊಗೋಬೇಕು ಅಂತೇನಿಲ್ಲ. ನೀವು ಮಿಸ್ ಮ್ಯಾಚ್ ಮಾಡಿ ಒಂದು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಬೆಲೆ ಇರೋಂಥ ಸಾರಿ ಯಾವುದೇ ಹತ್ತು ಪೀಸ್ ಖರೀದಿ ಮಾಡಿದ್ರು ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾಯಿದ್ದೀನಿ. ಸಾಕಷ್ಟು ಕಸ್ಟಮರ್ಸ್ಗಳು ಗಿಫ್ಟ್ನೇ ಮರ್ತೋಗಿರ್ತಾರೆ, ಬಟ್ ನಾನು ಹೇಳಿ ಕೊಟ್ಟಾಗ ಖುಷಿ ಆಗ್ತಾರೆ, ಸರ್ ನಾವು ಮರ್ತಿದ್ರು ಕೂಡ ನೀವು ಮರಿತಾ ಇಲ್ಲ ಕೊಡ್ತಾ ಇದ್ದೀರ ಅಂತ. ನನ್ನ ಬಗ್ಗೆ ನಾನು ಹೊಗಳ್ಕೊತಾ ಇಲ್ಲ, ನೀವು ಬಂದು ಟೆಸ್ಟ್ ಮಾಡಿ ನೋಡ್ಬೋದು ನಮ್ಮನ್ನು. ನೋಡಿ ಸಖತ್ತಾಗಿದೆ ಐಟಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸರ್ ಹೇಳ್ದಂಗೆ ನಿಮಗೆ ಡಿಸ್ಕೌಂಟ್ ಜೊತೆಗೆ ಇದಕ್ಕೆ ಮೇಲೆ ಸ್ಟಾರ್ಟ್ ಆಗುತ್ತೆ. ಈ ಸೀರೆಗಳೆಲ್ಲ ನೋಡಿ, ನಿಮಗೆ ಯಾವ ಪ್ರೈಸಲ್ಲಿ ಬೇಕಾದ್ರೂ ತೊಗೋಬೋದು. ನಾನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಸೀರೆಗಳು ಗಿಫ್ಟಿಂಗ್ಗೆ, ಓನ್ ಯೂಸ್ಗೆ, ವೆಡ್ಡಿಂಗ್ಗೆ ಅಂದ್ಬಿಟ್ಟು ಎಂತಕ್ಕೆ ಬೇಕಾದ್ರೂ ಪರ್ಚೇಸ್ ಮಾಡ್ಕೊಳ್ಳಿ. ಮಿಕ್ಸ್ ಮ್ಯಾಚ್ ಮಾಡಿ ಟೆನ್ ಪೀಸ್ ನೀವು ಖರೀದಿ ಮಾಡ್ಕೊಂಡ್ರಿ ಅಂದರೆ ಅಡಿಷ್ನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಈ ಸೀರೆಗಳ ಮೇಲೆ ಸಿಕ್ಬಿಡುತ್ತೆ.
ಮೇಡಮ್ ಈಗ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆಗಿರ್ತಂಥ ಕಾಪರ್ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ. ಸಖತ್ ಐಟಮು, ಬ್ಯೂಟಿಫುಲ್ ಸಾರಿ ನೋಡಿ, ರಾಧಿಕಾ ಫ್ಯಾಷನ್.
ಸೊ ಫ್ರೆಂಡ್ಸ್, ಈ ಸ್ಯಾರಿಗಳೆಲ್ಲ ಬಂದ್ಬಿಟ್ಟು ನಿಮಗೆ ಪ್ರೀಮಿಯಮ್ ಆಗಿರುತ್ತೆ, ಬ್ರೊಕೇಡ್ ಸ್ಯಾರೀಸ್ಗಳು.
ಐನೂರು ರೂಪಾಯಿ ಮೇಡಮ್ ಬೆಲೆ.
ಸೊ ಬರೀ ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ಸೀರೆಗಳೆಲ್ಲ ನಿಮಗೆ ಸಿಕ್ಬಿಡುತ್ತೆ. ನೋಡ್ರಿ, ಚೆನ್ನಾಗಿದೆ. ಈ ಸೀರೆ ಏನಾದರೂ ನಿಮಗೆ ಬೇಕಾ?
ಸಖತ್ತಾಗಿದೆ ಐಟಮ್.
ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಕ್ವಾಲಿಟಿ ಎಲ್ಲ ಕೂಡ ಅಷ್ಟೇ, ನೀವೇ ಚೆಕ್ ಮಾಡಿ. ಲೈಕ್ ನಾನು ಹೇಳೋದು ಬೇಡ, ಖುದ್ದಾಗಿ ನೀವೇ ಬಂದು ಚೆಕ್ ಮಾಡಿ ಆಮೇಲೆ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು, ಎಸ್, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಆರುನೂರೈವತ್ತು ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ mini Kanchi sari with complete body plain, one side border big ಬರುತ್ತೆ, ಒನ್ ಸೈಡ್ ಬಾರ್ಡ್ರು ಸ್ಮಾಲ್ ಬರುತ್ತೆ.
ಮೋಸ್ಟ್ ಬ್ಯೂಟಿಫುಲ್ ಸೀರೆ ಇದೆ. ಓಕೆ, ಸ್ಮಾಲ್ ಬರುತ್ತೆ. ಎಸ್, ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸೀರೆಗಳು.
ಸಖತ್ತಾಗಿದೆ ಮೇಡಮ್ ಐಟಮ್ ಮಾತ್ರ, ಬ್ಯೂಟಿಫುಲ್ ಆಗಿದೆ ಸಾರಿ.
ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಎಸ್, ಆಲ್ಬೋ ಆಲ್ಮೋಸ್ಟ್ ಎಲ್ಲ ಥರ ಸೀರೆಗಳು ಇಲ್ಲಿ ನಮಗೆ ಕಲರ್ಸ್ ಜಾಸ್ತಿ ಸಿಗುತ್ತೆ.
ಕಲರ್ಸ್ಗಳು ನೋಡಿ ಮೇಡಮ್ ಇದ್ರಲ್ಲಿ.
ಈ ಅಸಾರ್ಟೆಡ್ ಪೀಸಸ್ ಇರೋದಿಲ್ಲ, ಎಲ್ಲಾನು ಬಲ್ಕ್ ಆಗೇ ಇರುತ್ತೆ, ಕಲರ್ಸ್ ಇರುತ್ತೆ.
ಎಸ್,
ನಿಮಗೆ ಯಾರು ಬೇಕಾದ್ರೂ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಪಿಂಕಲ್ಲೇ ಎರಡು ವಿಧವಾದ ಬಾರ್ಡರ್ ಕೊಟ್ಟಿದ್ದಾರೆ.
ಹೌದು
ಸೊ ನಿಮಗೆ ಡಿಸೈನ್ ಡಿಸೈನ್ ಡಿಸೈನ್ಸು ಮತ್ತು ಬಾರ್ಡರ್ಸ್ ಎಲ್ಲ ವೇರಿಯೇಷನ್ಸ್ ಬರುತ್ತೆ. ನೀವು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ಸೀರೆಗಳು ಇದಾಗಿರುತ್ತೆ ನೋಡಿ. ಎಸ್,
ಮೇಡಮ್, ಒಂದು ಹೊಸ ಡಿಸೈನ್ ಮೇಡಮ್ ಇದು, ಒಂಥರ ಡಿಫ್ರೆಂಟಾಗಿ ಐತೆ.
ಡಿಫ್ರೆಂಟ್ ಆಗಿದೆ. ಎಸ್,
ಎಸ್, ಬ್ಯೂಟಿಫುಲ್ ಆಗಿದೆ ಡಿಸೈನೇ, ಒಂಥರ ಲೇಟೆಸ್ಟ್ ಆಗಿದೆ, ರಂಗೋಲಿ ಡಿಸೈನ್ ಥರ ಇದೆ, ಸಖತ್ತಾಗಿದೆ.
ಓಕೆ,
ಸಾರಿನೂ ಕೂಡ ತುಂಬ ಚೆನ್ನಾಗಿದೆ ಮೇಡಮ್.
ಏನು ಸರ್ ಪ್ರೈಸ್ ಇದು?
ಇದ್ರ ಪ್ರೈಸ್ ಬಂದು ಮೇಡಮ್ ಅಂದರೆ ಸೆವೆನ್ ಫಿಫ್ಟಿ, ಏಳ್ನೂರ ಐವತ್ತು ರೂಪಾಯಿ ಮೇಡಮ್.
ಸೆವೆನ್ ಫಿಫ್ಟಿ.
ಆ ಕ್ವಾಲಿಟಿ Observe ಮಾಡಿ ಮೇಡಮ್ ಹೆಂಗಿದೆ, beautiful quality, colour combination, design ಎಲ್ಲ ಒಂದಕ್ಕಿಂತ ಒಂದು.
Super. Blouse ಹೆಂಗೆ ಬರುತ್ತೆ ಸರ್?
ಬ್ಲೌಸ್ ಬಂದು ಸೆಲ್ಫ್ ಮೇಡಮ್ ಇದು.
ಓಕೆ.
ಈಗೆಲ್ಲ ಸ್ವಲ್ಪ ಸೆಲ್ಫ್ ಜಾಸ್ತಿ ಕೇಳ್ತಾ ಇದಾರಲ್ಲ, ಹಾಗಾಗಿ ಸೆಲ್ಫಲ್ಲೂ ಒಂದೊಂದು ಡಿಸೈನ್ಗಳು ಮಾಡ್ಸೋಣ ಅಂದ್ಬಿಟ್ಟು ಅದನ್ನು ಕೂಡ ಮಾಡ್ಸಿದೀವಿ ನೋಡಿ.
ಹಾಂ,
ಇದೆಲ್ಲ ಒಂದು ನಿಮಗೆ ಸೆವೆನ್ ಫಿಫ್ಟಿ ರೇಂಜಲ್ಲಿ ಡಿಸೈನರ್ ವೇರ್ ಸಾರೀಸ್ ನೋಡಿ, ಒಂದಕ್ಕಿಂತ ಸೂಪರ್
ಓಕೆ. ಸೊ ನೋಡಿ, ಬರೀ ಸೆವೆನ್ ಫಿಫ್ಟಿ ಈ ಸ್ಯಾರಿ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ.
ನೋಡಿ, ಎಲ್ಲ ಲೇಟೆಸ್ಟ್.
ಲೈಟ್ ವೆಯ್ಟ್ ಆಗಿದೆ ಸ್ಯಾರೀಸು, ಸಖತ್ ಲೈಟ್ ಆಗಿದೆ. ಈಸಿ ಟು ವೇರ್, ಪ್ಲೀಟ್ಸ್ ಎಲ್ಲ ಕೂಡ ನಿಮಗೆ ಈಸಿಯಾಗಿ ಕುತ್ಕೊಳ್ಳೋದು.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಬ್ರೊಕೆಡ್ ಸಾರಿ with rich pallu madam.
ಹಾಂ ಹಾಂ super.
ಸಖತ್ತಾಗಿ ಬರೋ ಸಾರಿ ಮಾತ್ರ ಇದು.
ಓಕೆ,
ಕಂಪ್ಲೀಟ್ಲಿ ರಿಚ್ ಪಲ್ಲು, ಗ್ರ್ಯಾಂಡ್ ಆಗಿದೆ, ಲೇಟೆಸ್ಟ್ ಆಗಿದೆ ಮೇಡಮ್. ನೋಡಿ, ಬ್ಯೂಟಿಫುಲ್ ಸಾರಿ ಮೇಡಮ್.
ವಾ
ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಹಾಗೆ ಎಲ್ಲ ಕಲರ್ಸು ಹೊಸ ಹೊಸ ಕಲರ್ಸ್ ನೋಡಿ
ಎಸ್. ಸೊ ಫ್ರೆಂಡ್ಸ್ ನೋಡಿ, ಸಖತ್ ಗ್ರ್ಯಾಂಡ್ ಆಗಿ ರಿಚ್ ಆಗಿರುವಂಥ ಸೀರೆ ಇದೆಲ್ಲ.
ನೋಡಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ.
ಸೊ ಇದೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಎಸ್ಪೆಷಲಿ ಈ ಕಲರ್ಸ್ ಎಲ್ಲ ನೋಡಿ, ಲೈಕ್ ನಿಮಗೆ ಪೀಚು ಪೀಚ್ ಕಲರಲ್ಲಿ ಸ್ಯಾರಿ ಎಲ್ಲ ಎಷ್ಟು ಜನಕ್ಕೆ ಇಷ್ಟ.
ಎಲ್ಲ ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸ್, ಎಲ್ಲ ಕಲರ್ಸು ಬಂದ್ಬಿಡುತ್ತೆ.
ನನ್ನೆಲ್ಲ ಕೇಳಿದ್ರೆ yes, all time my favourite ಅಂತಲೇ ಹೇಳ್ಬೋದು.
ಇದು ನೋಡಿ ಮೇಡಮ್,
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಒಂದು super ಇದೆ ಮೇಡಮ್.
ಸಖತ್ affordable, best quality, beautiful design
ಕಲರ್ಸ್ಗಳಂತೂ ನೀವು ಹೇಳ್ದಾಗೆ ಮೇಡಮ್ ಅಂದರೆ ಪ್ರತಿಯೊಂದು ಪೇಸ್ಟಲ್ ಕಲರ್ಸ್ ನೋಡಿ, ಇದು ಪೀಚು, ಇದು ಈಚು, ಒಂದೊಂದು ಕಲರ್ಸು ಕೂಡ ಸಖತ್ತಾಗಿದೆ. Beautiful sarees, latest
ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಯ ಬೆಲೆ ಎಷ್ಟು ಅಂತ ಹೇಳಿದ್ರೆ Eight hundred ರುಪೀಸ್ಗೆ ನಿಮಗೆ ಏನಾದ್ರು ಈ ಸೀರೆಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
madam. Eight hundred rupees madam. ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿಫುಲ್ ಆಗಿರ್ತದೆ body lines with border, beautiful saree, colours combinations ಅಂತ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಇದ್ರ ಬೆಲೆ ಬಂದರೆ ನಿಮಗೆ ಒಂಬೈನೂರು ರೂಪಾಯಿ madam.
Nine hundred.
Nine hundred rupees ಮಸ್ತ್ ಇದೆ ಮೇಡಮ್ ಸಾರಿ. ಕಲರ್ಸ್ ನೋಡಿ, ಡಿಸೈನ್ಸ್ ನೋಡಿ, ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ, ನೀವು ನೋಡೋ ಹಾಗಿಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ. ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ಕಲರ್ಸ್ಗಳು ಎತ್ಕೊಳಪ್ಪ ಹಂಗೆ ತೋರ್ಸೋಕ್ಕೆ. ನೋಡಿ, ಇದೆಲ್ಲ ಸಖತ್ತಾಗಿದೆ varieties, beautiful saris madam.
So friends ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ನೋಡಿ
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಲೈನ್ಸ್ಗಳು ಬರುತ್ತೆ.
ಈ ಕ್ಲಾತು ಅಷ್ಟೇ ಮೇಡಮ್, ತುಂಬ ಸಾಫ್ಟಾಗಿ ಬರುತ್ತೆ ಕ್ಲಾತು, ಕ್ವಾಲಿಟಿ ಸೂಪರ್ ಆಗಿದೆ
ನೈನ್ ಹಂಡ್ರೆಡ್ ರುಪೀಸ್ಗೆ ನೈನ್ ಹಂಡ್ರೆಡ್ ರುಪೀಸ್ಗೆ ಒಳ್ಳೆ ವರ್ತ್ ಉಳ್ಳ ಸೀರೆ ಇದಾಗಿರುತ್ತೆ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು crepe saree with border with contrast, ಸಖತ್ ಸೂಪರ್ ಮೇಡಮ್.
S, ಇವಾಗ ಸ್ವಲ್ಪ ಅಗೇನ್ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್.
ಈಗ ಟ್ರೆಂಡ್ ಓಡ್ತಾ ಇದೆ ಇದು. ಬರೀ ತೌಸಂಡ್ ರುಪೀಸ್ ಮೇಡಮ್ ಇದು, ಸಾವಿರ ರೂಪಾಯಿ ನೋಡಿ.
ಸಾವಿರ ರೂಪಾಯಿ ಕ್ರೇಪ್ ಸಿಲ್ಕ್ ಸ್ಯಾರಿ. ಯೂಶಲಿ ಇದೆಲ್ಲ ಕಡಿಮೆ ರೇಟ್ಗೂ ಸಿಗುತ್ತೆ, ಬಟ್ ಕ್ವಾಲಿಟಿ ಡಿಫರ್ ಆಗುತ್ತೆ.
ಹೌದು,
ಇದು ಬಂದ್ಬಿಟ್ಟು ನಿಮಗೆ ಥಿಕ್ನೆಸ್ ಜಾಸ್ತಿ ಇರುತ್ತೆ ಮತ್ತು ಶೈನಿಂಗ್ ಎಕ್ಸ್ಟ್ರಾ ಇರುತ್ತೆ. ಸೊ ಲೈಕ್ ತುಂಬ ಕ್ವಾಲಿಟಿ ಆಗಿರುವಂಥ ಈ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಬಂದು ನಿಮಗೆ ಫೈನಲ್ ಕಲೆಕ್ಷನ್ಸ್. ಅಯ್ಯೋ, ಇದು ಸೂಪರ್ ಆಗಿದೆ ಸರ್.
ಒಂದಕ್ಕಿಂತ ಒಂದು ಚೆನ್ನಾಗಿ ಮೇಡಮ್. ಇನ್ನೊಂದು ಏನಂದರೆ, ಹೌದು, ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಿಫ್ಟಿಗೂ ಕೂಡ ಕ್ರೇಪ್ ಸಾರಿ ಬರ್ತಾ ಇದೆ.
ಮೆಂತ್ಯ ಕಲರು ಅಂತಾರೆ. ಓಕೆ,
ಬಟ್ ನಾನು ಆ ಕ್ವಾಲಿಟಿ ಮಾರ್ಲಿಕ್ಕೆ ನಾನು ಇಷ್ಟಪಡಲ್ಲ ಮೇಡಮ್.
ಇಷ್ಟಪಡೋದಿಲ್ಲ. ಓಕೆ,
ಯಾಕಂತಂದರೆ ಸುಮ್ಮನೆ ಈಗ ಒಂದು ದಿವಸಕ್ಕೋಸ್ಕರ ನಾನು ಆ ಕ್ವಾಲಿಟಿ ಸೇಲ್ ಮಾಡಿದೆ ಅಂತ ಇಟ್ಕೊಂಡ್ರೆ, ಏನೋ ವ್ಯಾಪಾರ ಮಾಡೋಕ್ಕೂ ಮಾಡಿದೆ, ನಾಳೆ ಸಹ ಕಲರ್ ಹೋಯ್ತು, ಬಣ್ಣ ಹೋಯ್ತು, ಮತ್ತೊಂದು ಹೋಯ್ತು, ಕಸ್ಟಮರ್ ಬಂದು ಯಾರನ್ನ ಕೇಳ್ತಾರೆ, ಏನು ರೆಸ್ಪಾನ್ಸ್ ಮಾಡೋದು ನಾವು ಅವಾಗ?
ಎಸ್, ಮಾಡೋದು ಕರೆಕ್ಟ್.
ಅದಕ್ಕೋಸ್ಕರ ನಾನು ಕ್ವಾಲಿಟಿ ಚೆನ್ನಾಗಿರೋದು ಕೊಡ್ತೀನಿ. ನಮ್ಮ ಹತ್ರ ತೊಗೊಂಡೋಗಿರೋ ಕ್ವಾಲಿಟಿ ನಿಮ್ಗೆ ಅಂದ್ರೆ ಕಲರ್ ಹೋಗಲಿ, ಬಣ್ಣ ಹೋಗಲಿ, ಮತ್ತೊಂದಾಗಲಿ, ಸಮಸ್ಯೆ ಆಗಲಿ, ವಾಪಸ್ ಕೊಡಿ, ಹೊಸ ಸೀರೆ ಕೊಡ್ತೀನಿ, ಹೊಸ ಸೀರೆ ಕೊಡ್ತೀನಿ.
ಸೂಪರ್ ಸರ್,
ಅದಕ್ಕೋಸ್ಕರ ನಾನು ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ ಮೇಡಮ್. ಕ್ವಾಲಿಟಿ ಇಲ್ದಿರೋ ಸೀರೆ ಯಾವುದೇ ಕಾರಣಕ್ಕೂ ನಾನು ಸೇಲ್ ಮಾಡಲ್ಲ ಮೇಡಮ್, ಸೇಲೇ ಮಾಡಲ್ಲ.
ಇಡೋದಿಲ್ಲ. ಎಸ್. ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಈ ಥರ ಸೂಪರ್ ಆಗಿರುವಂತಹ semi Crepe silk ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
Crepe sarees. S
ಸೂಪರ್ ಆಗಿರುವಂಥದ್ದು. ಸೊ ನನ್ನ ಕೇಳಿದ್ರೆ ಅಂದರೆ the best collections, ನನಗೆ ತುಂಬ ಇಷ್ಟ ಆಯಿತು.
ಎಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ಬಂದು ಡೆ ಪ್ರತಿ ದಿವಸ ನಾವು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.